ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಇದು ಸ್ಯಾಟರ್ಡೆ ಆಫ್ಟರ್ನೂನ್ mini vlog ಅಂತಾನೆ ಹೇಳ್ಬೋದು. ನಮ್ಮ ಮನೆಯವ್ರಿಗೆ ಸಡನ್ ಆಗಿ ಕೋಲಾರ್ಗೆ ಡ್ಯೂಟಿ ಬಂತು. ಹಾಗೆ ಆನ್ the way ನಮ್ಮ ಅಜ್ಜಿ ಮನೆ ಇರೋದ್ರಿಂದ ಬಿಟ್ಟು ಹೋಗ್ತೀನಿ, ಸಂಜೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ನನ್ನ ಪಾಪನ್ನು ರೆಡಿ ಮಾಡಿಸಿ ಕಾರಲ್ಲಿ ನಮ್ಮ ಅಜ್ಜಿ ಮನೆಗೆ ಡ್ರಾಪ್ ಮಾಡಿದ್ರು. ಇವರೇ ನಮ್ಮ ಅಜ್ಜಿ. ಇವ್ರಿಗೆ 88 ಏಜು ಆದರೂ ಗಟ್ಟಿಯಾಗಿದ್ದಾರೆ ಕಣ್ರಿ. ಇವರು ನಮ್ಮ ಮಾಮ, ನಮ್ಮ ಮಾಮ ನಮ್ಮ ಅಜ್ಜಿ ಇಬ್ರು ಒಟ್ಟಿಗೆ ಇರೋದು. ಹಾಗೆ ಟಿಫನ್ಗೆ ಅಜ್ಜಿ ಉಪ್ಪಿಟ್ಟನ್ನ ಮಾಡಿದ್ರು, ತಿನ್ಕೊಂಡು ಸ್ವಲ್ಪ ಸೌತೆಕಾಯಿ ಟೊಮೊಟೊ ಬೇಕಾಗಿತ್ತು ತಗೊಂಡು ನನ್ನ ಮಗಳಿಗೂ ಐಸ್ ಕ್ರೀಮ್ನ ತಿನ್ನಿಸ್ಬಿಟ್ಟು ತಿರ್ಗಾ ಮನೆಗೆ ವಾಪಸ್ಸಾದೆ. ಹಾಗೆ ನನಗೆ ಗೋಬಿ ಅಂದರೆ ತುಂಬ ಇಷ್ಟ. ನಮ್ಮ ಮಾಮ ಗೋಬಿ ತಗೊಬಂದು ಕೊಟ್ಟಿತ್ತು. ಗೋಬಿನ ತಿಂದು ಹಾಗೆ ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ವಿ. ಸಂಜೆ ಆಯಿತು. ನಮ್ಮ ಮಾಮ ತಾಲಿಪೇಟ್ ಮಾಡಿದ್ರು, ಅಜ್ಜಿ ಚಟ್ನಿ ಮಾಡಿಕೊಟ್ರು. ನೋಡ್ತಿದ್ದಂಗೆ ರಾತ್ರಿ ಆಯಿತು. ನಮ್ಮ ಮನೆಯವರು ಬಂದರು. ಅವರು ಬಂದು ಮನೇಲಿ ಕುತ್ಕೊಂಡು ಅಜ್ಜಿನ ನಮ್ಮ ಮಾಮನ ಮಾತಾಡಿಸಿ ಊಟ ಮಾಡಿಕೊಂಡು ಅಲ್ಲಿಂದ ಅವ್ರಿಗೆ ಟಾಟಾ ಬಾಯ್ ಬಾಯ್ ಹೇಳಿ ಮತ್ತೆ ನಮ್ಮ ಮನೆಯವ್ರ ಕಾರಲ್ಲಿ ವಾಪಸ್ಸಾಗಿ ಬರ್ಬೇಕಾದ್ರೆ ಸ್ನ್ಯಾಕ್ಸ್ನ ತಿನ್ಕೊಂಡು ಸೀದಾ ಮನೆಗೆ ರೀಚ್ ಆದ್ವಿ. ಈ mini vlog ನಿಮಗೆ ಇಷ್ಟ ಆಯಿತು ಅನಿಸುತ್ತೆ. Thank you, bye bye.